ದಾರಿ ತೋರುವ ನಿತ್ಯ ನೂತನದಮೃತ ಮನದ ಮೈಲಿಗೆ ತೊಳೆಯುವಂತ ಮಂಗಳದ ಮಹದಮೃತ. ಮನದ ಮೈಲಿಗೆ ತೊಳೆಯುವಂತ ಮಂಗಳದ ಮಹದಮೃತ. ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಮೃತ ಪರಮಾಮೃತ ಶರಣರ ಚರಿತಾಮೃತ. ಅಷ್ಟಾವರಣ ಪಂಚಾಚಾರ ಆರು ಕಲೆಗಳ ಅಮೃತ. ಅಷ್ಟಾವರಣ ಪಂಚಾಚಾರ ಆರು ಕಲೆಗಳ ಅಮೃತ.
ಬಿಡುದಿಲ್ಲ. ನಾವು ಬಿಡ್ತೀವಂದ್ರು ಕೂಡ ಕರ್ಮ ನಮ್ಮನ್ನು ಬಿಡುವುದಿಲ್ಲ. ಯಾಕ? ಜನ್ಮ ಬಬ್ರುಧರಿ ದಾರಿದ್ರಂ ಅತನಮ ಭೂಮಿ ತೈಲೆ ಸಮುದ್ರ ತೀರೆ ಮರಣಂ ಕಿಂಚಿತ್ ಅಗ್ರತಿ ಭವಿಷ್ಯತಿ. ಊರೊಳಗ ಒಬ್ಬ ಅದ್ಭುತವಾಗಿರ್ತಕ್ಕಂಥ ಜ್ಯೋತಿಷ್ಯಗಾರ, ಎಲ್ಲವನ್ನು ಕೂಡ ಬಲ್ಲಂತ ಪಂಡಿತನಾಗಿದ್ದ. ಕೈ ರೇಖೆಯನ್ನು ನೋಡಿ ಹೇಳ್ತಿದ್ದ, ಕಾಲ್ ರೇಖೆಯನ್ನು ನೋಡಿ ಹೇಳ್ತಿದ್ದ, ಹಣೆಯ ಬರಹವನ್ನು ನೋಡಿ ಹೇಳ್ತಿದ್ದ. ಅಷ್ಟೇ ಅಲ್ಲ, ಬುರುಡಿ ಹಣಿ ಮ್ಯಾಗ ಏನೈತೆ ಅನ್ನೋದನ್ನು ಸಹಿತ ಹೇಳುವಂತ ತಾಕತ್ತ ಜ್ಯೋತಿಷ್ಯಗಾರನಿಗಿತ್ತು. ನಿತ್ಯಲೂ ಕೂಡ 7 ಹಳ್ಳಿಯನ್ನ ಸಂಚಾರ ಮಾಡ್ತಿದ್ದ. ಒಂದೊಂದೂರಿಗೆ ಒಂದೊಂದು ದಿವಸ, 7 ದಿನ 7 ಊರ, 7 ಊರಿಗೆ ಕೂಡ ಜ್ಯೋತಿಷ್ಯವನ್ನು ಹೇಳ್ತಕ್ಕಂಥ ಜ್ಯೋತಿಷ್ಯಗಾರ. ಆಶ್ಚರ್ಯ ಏನಾಗಿತ್ತು ಅಂತಂದ್ರೆ, ಇವ ಒಂದು ಹಳ್ಳಿಗೆ ಹೋಗ್ಬೇಕಾದ್ರ ಹೆಂಗ ನಮ್ಮ ಉಟಕನೂರ ಮಧ್ಯದೊಳಗ ಎಡಕ್ಕ ಬಲಕ್ಕ ಹೆಂಗ ಹಳ್ಳ ಹೊಳಿ ಇದಾವ ಕೆರಿ, ಹಿಂಗ ಆ ಒಂದು ಊರಿಗೆ ಹೋಗ್ಬೇಕಾದ್ರ ಬಲಗಡೆ ಸ್ಮಶಾನ ಇತ್ತಂತ, ಎಡಗಡೆ ಹಳ್ಳ ಇತ್ತಂತ, ನೀರಿನ ಹೊಂಡೆ. ಲಕ್ಷ್ಮಣ ಕೇಳ್ರಿ ಈ ಕಡೆ. ಯಾವಾಗ ಜ್ಯೋತಿಷ್ಯಗಾರ ಹೋಗ್ಬೇಕಾದ್ರ ಬಲಗಡೆ ಸ್ಮಶಾನದ, ಎಡಕ್ಕ ನೀರಿನ ಅರವಟ್ಟಿಗೆ ಅದ. ಹಿಂಗಿರ್ಬೇಕಾದ್ರ ಯಾವಾಗ ನೋಡಿ ದಾರಿ ಮಧ್ಯದೊಳಗೆ ಹೋಗ್ಬೇಕಾದ್ರ ಒಂದು ಬುರುಡೆ ಬಿದ್ದಿತ್ತಂತ. ಬುರುಡೆ, ತೆರೆ ಬುರುಡೆ, ತಲೆ ಬುರುಡೆ ಯಾವಾಗ ಬಿದ್ದಿತ್ತ, ಬಿದ್ದಂತ ಸಮಯದೊಳಗೆ ಜ್ಯೋತಿಷಿಗಾರ ದಾರ್ಯಾಗ ಹೋಗ್ಬೇಕಾದ್ರ ಅವನ ಕಡೆಗೆ ಮುಖ ಮಾಡಿತ್ತ ತಲೆ ಬುರುಡಿ. ಯಾವಾಗ ಜ್ಯೋತಿಷಿಗಾರನ ಕಡೆಗೆ ಮುಖವನ್ನ ಮಾಡ್ಯಾದ, ಮುಖವನ್ನ ಮಾಡಿದಾಗ ಜ್ಯೋತಿಷ್ಗಾರ ನೋಡಿದ, ಅದ್ರ ಹಣೆ ಬರ್ದಾಗ ಬರ್ದಿತ್ತ, ಹಿಡ್ಕೊಂಡ ನೋಡಿದ. ಅದ್ರ ಹಣೆ ಬರ್ದಾಗ ಏನು ಬರ್ದಿತ್ತು ಅಂತಂದ್ರ, ಜನ್ಮ ಬಭ್ರಧರಿ ದಾರಿದ್ರಂ ಅತನಮ ಭೂಮಿ ತೇಲೆ ಸಮುದ್ರ ತೀರೆ ಮರಣಮ ಕಿಂಚಿದ್ದಗ್ರತಿ ಭವಿಷ್ಯತಿ. ನೋಡಿ ಬಹಳ ಆಶ್ಚರ್ಯ ಅನಿಸ್ತು ಜ್ಯೋತಿಷಿಗಾರನಿಗೆ. ಏನೇ ಇರ್ಬೋದು ಅಂತ ತಿಳ್ಕೊಂಡು ಜ್ಯೋತಿಷ್ಯಗಾರ ಆ ಬುರುಡಿಯನ್ನ ಜೋಳಿಗೆ ಹಾಕೊಂಡು ಮನೆಗೆ ಹೋದ. ಹಿಂಗೆಲ್ಲಾ ಮುಗಿಸ್ಕೊಂಡು ಮನಿಗೆ ಬಂದಾಕ್ಷಣ ತೆಗೆದಿಟ್ಟದನ್ನ. ಯಾಕ? ಜನ್ಮ ಬಬ್ರಧರಿ ದಾರಿದ್ರಮ್ಮ. ಆ ಬುರುಡಿಯ ಹಣಿ ಮ್ಯಾಗ ಏನು ಬರ್ದಿತ್ತು ಅಂತಂದ್ರ, ಬಡತನದೊಳಗ ಹುಟ್ಟಬೇಕ, ಜನ್ಮ ಬಬ್ರಧರಿ ದಾರಿದ್ರಮ್ಮ ಅತ ನಮ್ಮ ಭೂಮಿ ತೇಲೆ, ಒಂದು ತುತ್ತು ಅನ್ನಕ್ಕಾಗಿ ಹಳ್ಳನ್ನಿಲ್ಲ ಪಟ್ನನ್ನಿಲ್ಲ ಊರೂರು ಅಡ್ಡಾಡಬೇಕ. ಸಮುದ್ರ ತೀರೆ ಮರಣಮ್ಮ, ನೀರಿನ ಮಧ್ಯದೊಳಗ ಮರಣ ಹೊಂದುದದ. ಕಿಂಚಿದ್ದಗ್ರತಿ ಭವಿಷ್ಯತಿ, ಇನ್ನೂ ಆಗುದೈತಿ ಅಂತ ಬರ್ದಿತ್ತಂತ.
ಅದು ಅನ್ಕೊಂಡಂಗ ಬಡತನದೊಳಗೆ ಹುಟ್ಟ್ಯಾನೆ, ತುತ್ತು ಅನ್ನಕ್ಕಾಗಿ ಪರದಾಡ್ಯಾನೆ, ನೀರಿನ ದಂಡಿ ಒಳಗ ಮರಣ ಹೊಂದ್ಯಾನೆ. ಇನ್ನೂ ಆಗೋದೈತೆ ಅಂತಂದ್ರೆ ಜ್ಯೋತಿಷಗಾರಂದ ಸತ್ತ ಹೋಗ್ಯದ, ಏನು ಇಲ್ಲ, ತಲೆ ಬುರುಡ್ಯದ, ಡೋಗ್ಯದ, ಏನ್ ಇರ್ಬೇಕಂತ ತಿಳ್ಕೊಂಡು ಅದನ್ನ ತಗೊಂಡು ಹೋಗಿ ಟ್ರಿಜರಿಗೆ ಇಟ್ಟ. ಟ್ರಿಜರಿಗೆ ಈಗೇನ ನೀವು ಟ್ರಿಜರಿ ಅಂತಿರ್ಲೇವ, ಅವಾಗಿನ ಮಂದಿ ಟ್ರಿಜರಿ ಇದು ಯಾವ? ಈಗ ನೀವು ಎಡಕ್ಕ ಬಲಕ್ಕ ಕನ್ನಡಿ ಇದ್ದ ಚಲೋ 50,000 ಲಕ್ಷ ಕೊಟ್ಟು ಚಲೋ ಟ್ಯೂಜರ್ ತಗೊಂಡ್ಬರ್ತಿಲ್ಲ. ಹಳೆ ಮಂದಿ ಟ್ಯೂಜರ್ ಇದು ಯಾವ? ಹಳೆ ಮಂದಿ ಟ್ರಂಕ್ ಅಂತ ಕರೀತಾರೆ. ಆ ಟ್ಯೂಜರ್ ಇದು ಹಳೆ ಮಂದಿ. ಆ ಟ್ರಂಕ್ನೇ ಹೋಗಿಟ್ಟ. ಇಟ್ಟ ತಕ್ಷಣ ಏನ್ ಆಶ್ಚರ್ಯ ಅಂತಂದ್ರ, ದಿನ ಬೆಳಿಗ್ಗೆ ಎದ್ದು ಜ್ಯೋತಿಷ್ ಹೇಳಕ್ ಹೋಗ್ಬೇಕಾದ್ರ ಟ್ರಂಕ್ ಕಿಲಿ ತೆಗಿತಿದ್ದ, ನೋಡ್ತಿದ್ದ, ಏನಾರ ಆಗೈತೆ ಅಂತಿದ್ದ, ಹೋಗ್ತಿದ್ದ. ಸಾಯಂಕಾಲ ಬಂದಾಕ್ಷಣ ಟ್ರಂಕ್ ಕಿಲಿ ತೆಗಿತಿದ್ದ, ನೋಡ್ತಿದ್ದ, ಹಾಕ್ತಿದ್ದ, ಒಳಗ್ ಬರ್ತಿದ್ದ. ಮದುವೆಯಾಗಿ 10 ವರ್ಷ ಆಗ್ಯದ ತಾಯಿ, ಲಕ್ಷ ಕೊಟ್ಟು ಕೇಳ್ರಿ. ಮದುವೆಯಾಗಿ 10 ವರ್ಷ ಆಗ್ಯದ, 4 ಮಕ್ಕಳದಾವ, ಎಂದೂ ಕೂಡ ಸಂಶಯ ಬಂದಿದ್ದಿಲ್ಲ ಹೆಂಡತಿಗೆ. ಯಾವಾಗ ಒಂದು ವಾರ ಆತ, ಗಂಡ ದಿನ ಕಿಲಿ ತೆಗೆದು ನೋಡೋದು, ಹಾಕೋದು, ಹೋಗೋದು, ಕಿಲಿ ತೆಗೆದು ನೋಡೋದು, ಹಾಕೋದು, ಬರೋದು. ನೋಡಿ ಆಕಿಗೆ ಸಂಶಯ ಬಂತಂತ. ಏನಂತಂದ್ರ, ಮದುವೆಯಾಗಿ 10 ವರ್ಷ ಆಗ್ಯದ, 4 ಮಕ್ಕಳದಾವ, ಎಂದೂ ಬರ್ಲಾರ ಸಂಶಯ ಅವತ್ತು ಬಂತಂದ್ರೆ ಸೀದಾ ಗಂಡನ ಕೇಳ್ಬಿಟ್ರೆ ಮುಗ್ದು ಹೋಗ್ಬಿಡ್ತಿತ್ತ. ಆಕೆ ಗಂಡನ್ ಕೇಳಿಲ್ಲ, ನನ್ನ ಗಂಡ ಯಾಕೆ ಹಿಂಗ ಮಾಡಕತ್ತಾನು, ಏನ್ ಇರ್ಬೇಕ, ನನಗ್ ಗೊತ್ತಿರಲ್ಲ ಟ್ರಂಕ್ನೊಳಗ ಅಂತದ್ ಏನಿಟ್ಟ ನೀವ? ದಿನಾ ಮುಂಜಾನೆ ಹೋಗುಂದ ತೆಗಿತಾನ, ನೋಡ್ತಾನ, ಕಿಲಿ ಹಾಕ್ತಾನ, ಹೋಗ್ತಾನ. ಬಂದ ತಕ್ಷಣ ಕಿಲಿ ತೆಗಿತಾನ, ನೋಡ್ತಾನ, ಕಿಲಿ ಹಾಕ್ತಾನ, ಒಳಗ್ ಬರ್ತಾನ. ನನಗ್ ಗೊತ್ತಿರೋದು ಏನಿಟ್ಟ ಅಂತ ತಿಳ್ಕೊಂಡು ಸೀದಾ ಗಂಡನ ಕೇಳ್ಬಿಟ್ರೆ ಮುಗಿದು ಹೋಗ್ಬಿಡ್ತಿತ್ತು. ಗಂಡನ ಕೇಳಲಿಲ್ಲ. ಗಂಡ ಜ್ಯೋತಿಷ್ಯ ಹೇಳಕ್ ಹೋದಂತ ಸಮಯದೊಳಗ ಮಗ್ಗಲ ಮನ್ಯಾಗ ಒಂದು ಮುದುಕಿತ್ತ, ಆಯಿ ಅಂತೇಳಿ ನೀವು ಮುದುಕಿತ್ತ, ಒಂದ 70-80 ವರ್ಷದ ಮುದುಕಿ. ಯವ್ವ, ನೀವೇನ್ ಮಾತಾಡಕ್ ಬಂದ್ರೆ ಕೇಳಕ್ ಬಂದ್ರಿ? ಬಹುಶಃ ನೀವ್ ಯಾರು ಕೇಳಕ್ ಬಂದಿಲ್ಲ ಅನ್ಸತ್ತೆ. ಇನ್ನೊಂಚೂರು ಜೋರ್ ಇರ್ತಾನೆ ಮಗ ಅಂತ ತಿಳ್ಕೊಂಡ ತಾಯಿ ಕಣ್ಣೀರ್ ಹಾಕ್ಬೇಕಾದ್ರ ಸೋದರ ಮಾವನ ಕರ್ಕೊಂಡು ಪಂಚಾಕ್ಷರಿ ಅಜ್ಜವ್ರನ್ನ ಭೇಟಿ ಆಗ್ತಾರ. ಆಗಿನ ಸಮಯದೊಳಗ ಗುರು ಸೇವೆನ ಮನಮುಟ್ಟಿ ಮಾಡ್ತಾರ. ಗುರುವಿಗೆ ಗುರುವಾಗಿ ಲಕ್ಷ ಕೊಟ್ಟು ಕೇಳ್ರವ, ನಮ್ಮಂತ ಕಣ್ಣಿದ್ದ ಸಾವಿರ ಸಾವಿರ ಅಲ್ಲ, ಲಕ್ಷ ಲಕ್ಷ ಕುರುಡರಿಗೆ, ನಮ್ಮಂತ ಕಣ್ಣಿದ್ದ ಲಕ್ಷ ಲಕ್ಷ ಕುರುಡರಿಗೆ ಕಣ್ಣಿಲ್ದೇ ಇರ್ತಕ್ಕಂಥ ಮಹಾಯೋಗಿ ದಾರಿದೀಪ ಆಗ್ತಾರಂದ್ರೆ ಅವರೇ ಪರಮ ಪೂಜ್ಯ ಪುಟ್ಟರಾಜ ಗುರುವರಿ ಅಂತಕ್ಕಂಥ ಮಾತನ್ನ ನಾವೆಂದೂ ಕೂಡ ಮರಿಬಾರ್ದು ತಾಯಿ. ಇವತ್ತು ಒಂದು ತುತ್ತ ಅನ್ನ ಉಣ್ಣಕತ್ತೀವಿ ಅಂತಂದ್ರ, ಒಂದು ಚಲೋ ಕಿಮ್ಮತ್ತಿನ ಬಟ್ಟೆ ಹಾಕೊಳಕತ್ತೀವಿ ಅಂದ್ರ, ಇಟ್ಟು ಚಂದ ಗಾನ ಹಾಡ್ಲಿಕತ್ತಾರ ಅಂತಂದ್ರ, ಸತ್ತು ಹೋಗಿರ್ತಕ್ಕಂಥ ಚರ್ಮವನ್ನ ಇಟ್ಟು ಚಂದ ಬಾರಿಸ್ತಾನಂತಂದ್ರ, ಇವತ್ತು ನಾವು ನೌಕರಿ ಮಾಡ್ತೀವಿ ಅಂತಂದ್ರ, ಏನೋ ಉದ್ಯೋಗ ಮಾಡ್ತೀವಿ ಅಂತಂದ್ರ, ಇದು ಎಲ್ಲ ಯಾರ ಆಶೀರ್ವಾದ ಅಂದ್ರ ಗುರುವಿನ ಆಶೀರ್ವಾದ, ಗುರುವಿನ ಆಶೀರ್ವಾದ, ಗುರುವಿನ ಆಶೀರ್ವಾದ. ಪೂರ್ವ ಜನ್ಮದ ಕರ್ಮ ಅನ್ನುವಂಥದ್ದು ಯಾರಿಗೂ ಕೂಡ ಬಿಡಂಗಿಲ್ಲವ, ಬಿಡಂಗಿಲ್ಲ. ಕರ್ಮ ಇದ್ದಾಗ ಧರ್ಮ ಮಾಡ್ತಿರ್ಬೇಕಂತ ಕರೀತಾರಲ್ಲ, ಪಾರಮ್ಮ ತಾಯಿ ಬೇಡ್ಕೊಳಕತ್ತಾಳ.